ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕರಮುಡಿ ಗ್ರಾಮದಲ್ಲಿ ಹಠಯೋಗಿ ಕೋಡಿಕೊಪ್ಪದ ಹುಚ್ಚೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಭೀಮಾಂಬಿಕಾ ದೇವಿ ಪುರಾಣ ಮಹಾಮಂಗಲೋತ್ಸವ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಯಲಬುರ್ಗಾದ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿ, ನವ ದಂಪತಿಗಳು ಮುಂದೆ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಜೊತೆಗೆ ಸಂಸ್ಕಾರ ಕೊಡಿಸುವ ಮೂಲಕ ಉತ್ತಮ ಪ್ರಜೆಯನ್ನಾಗಿ ಮಾಡಿ, ಇವತ್ತು ಸಾಮೂಹಿಕ ವಿವಾಹಗಳಿಂದ ಆರ್ಥಿಕ ಹೊರೆ ತಗ್ಗಿ ಪ್ರಗತಿಗೆ ಪೂರಕವಾಗುತ್ತದೆ. ಮದುವೆ ಪ್ರತಿಯೊಬ್ಬರ ಜೀವನದ ಮಹತ್ತರ ಘಟ್ಟವಾಗಿದೆ ಎಂದರು. ಇಟಗಿಯ ಭೂ ಕೈಲಾಸ ಸಂಸ್ಥಾನ ಮಠದ ಡಾಕ್ಟರ್ ಗುರುಶಾಂತವೀರ ಸ್ವಾಮೀಜಿ ಹಾಗೂ ರೋಣದ ಗುಲಗಂಜಿ ಮಠದ ಗುರುಪಾದೇಶ್ವರ ಸ್ವಾಮೀಜಿ, ನಿಡಗುಂದಿ ಕೊಪ್ಪದ ಶಿವಯೋಗಿ ಶಾಖಾ ಮಠದ ಚನ್ನಬಸವ ಸ್ವಾಮೀಜಿ, ಯಲಬುರ್ಗಾ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿ ಸಿದ್ದರಾಮೇಶ್ವರ ಸ್ವಾಮೀಜಿ, ಇಟಗಿಯ ಭೀಮಾಂಬಿಕಾದೇವಿಯ ಧರ್ಮರ್ ಮಠದ ಸನ್ಮುಖಪ್ಪ ಅಜ್ಜನವರು ಸೇರಿ ಸಾನ್ನಿಧ್ಯ ವಹಿಸಿದ್ದರು. ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷ ವೀರಣ್ಣ ನಿಂಗೋಜಿ, ಶರಣಗೌಡ ಪಾಟೀಲ್, ಶಕುಂತಲಾದೇವಿ ಮಾಲಿ ಪಾಟೀಲ್, ಡಾಕ್ಟರ್ ಅಂದಾನಪ್ಪ ಅಬ್ಬಿಗೇರ್, ಭೀಮಣ್ಣ ಹವಳಿ, ಪಿಡಿಒ ಬಸವರಾಜ್ ಅಬ್ಬಿಗೇರ್, ಶಿವಪ್ಪ ಉಳ್ಳಾಗಡ್ಡಿ, ಪರಶುರಾಮ್ ಲಮಾನಿ ಸೇರಿದಂತೆ ಕಮಿಟಿಯ ಸರ್ವ ಸದಸ್ಯರು, ಅಪಾರ ಭಕ್ತರು ಭಾಗವಹಿಸಿದ್ದರು. ವರದಿ ವಿ ಎ ಶಿವಪ್ಪನಮಠ, ಯಲಬುರ್ಗಾ.
ಸೊಸಿ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಯಾರ್ದೋ ಮನೇಲಿ ಬೆಳೆದಿರ್ತಕ್ಕಂಥ ಸೊಸಿಯನ್ನು ನಿಮ್ಮ ಮನೆಗೆ ಬಂದಾಗ ಸೊಸಿ ಅನ್ನೋದಕ್ಕಿಂತ ಮಗಳ ರೂಪಾಗಿ ಅತ್ತೆ ಮಾವಂದಿರನ್ನ ತಮ್ಮ ಮನೆಯಲ್ಲಿ ತಂದೆ ತಾಯಿಗಳನ್ನು ಎಷ್ಟು ಪ್ರೀತಿಯಿಂದ ಅಭಿಮಾನದಿಂದ ಕಾಣ್ತಿದ್ರು ಅದು ಕಂಡ್ರೆ ಸಾಕು. ಆ ಮನೆ ಒಬ್ಬ ಒಬ್ಬಂಟಿಗರಾಗಿದ್ರಿ, ಈಗ ಕೈಯಾಗ ಕಾಯಿ ಕಟ್ಟಿದ್ರ ಕಾಯದ್ರ ಸಂಕೇತ ಅದು. ನೀನು ಒಬ್ಬನಲ್ಲಪ್ಪ, ನೀನು ಹಿಂದೆ ಒಂದೇನೈತಂದ್ರೆ ಜವಾಬ್ದಾರಿ ಐತೆ ಅಂತಕ್ಕಂಥ ಸಾಂಕೇತಿಕವಾಗಿ ಇದೆಲ್ಲ ಅದನ್ನ.
ಬಂದಂತ ನಮ್ಮ ಕರ್ಮುಡಿಯ ಗ್ರಾಮ. ಈ ಗ್ರಾಮದಲ್ಲಿ ಏನಪ್ಪಾ ಅಂತಂದ್ರೆ ಈಗ ಎಂಟು ವರ್ಷದ ಹಿಂದೆ ಗವಿಮಠದ ಪರಮ ಪೂಜ್ಯ ಪ್ರವಚನ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಇದೇ ತರನಾಗಿ ತಾವು ಕೂಡ ವ್ಯವಸ್ಥೆ ಮಾಡಿದೆ. ಅದೇ ತರನಾಗಿ ಅವ್ರೇನು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಓಣಿ ಓಣಿಗೆ ತಮ್ಮ ಪಾದಯಾತ್ರೆ ಮಾಡುವ ಮುಖಾಂತರ ಸ್ವಚ್ಛತೆ ಬಗ್ಗೆ ಜ್ಞಾನ, ಮಕ್ಕಳನ್ನ ಶಾಲೆಗೆ ಕಳಿಸುವ ಬಗ್ಗೆ, ಮಕ್ಕಳನ್ನ ಓದಿಸುವ ಬಗ್ಗೆ ಗಮನ ಹರಿಸುವಂಥದ್ದಾಗಲಿ, ಸ್ವಚ್ಛತೆ ಬಗ್ಗೆ ಸ್ವಚ್ಛತೆ ಬಗ್ಗೆ ಆಗಲಿ, ಆಧ್ಯಾತ್ಮಿಕ ವಿಷಯವಾಗಲಿ, ಪ್ರತಿಯೊಂದು ವಿಷಯಗಳನ್ನು ತುಂಬುವ ಮುಖಾಂತರ ಪ್ರತಿಯೊಂದು ನಮ್ಮ ಕರ್ಮೋಡಿ ಗ್ರಾಮದಲ್ಲಿ ಪ್ರತಿಯೊಂದು ಓಣಿಗೆ ಅವರು ಪಾದ ಹಾಕಿ ನಂತರ ಸಂಚರಿಸಿ ಮತ್ತು ಪಕ್ಕದ ಹಳ್ಳಿಯು ಕೂಡ ಪಾದಯಾತ್ರೆಯನ್ನು ಮಾಡುವ ಮುಖಾಂತರ ಧರ್ಮ ಜಾಗೃತಿಯನ್ನು ಮಾಡುವ ಮುಖಾಂತರ ನ ಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಿ ನಾವು.
ಈ ಕರ್ಮುಡಿ ಗ್ರಾಮದ ಸಮಸ್ತ ಸದ್ಭಕ್ತರು ಇಲ್ಲೆಲ್ಲ ಮಾಡ್ತಾ ಬಂದಿದ್ದಾರೆ. ಈ ಮದುವೆ ಅಂದ್ರೇ ಗದ್ದಲ, ಅದ್ರಾಗನ ಹದಿನೆಂಟು ಮದುವೆ ಅಂದ್ರೆ ವ್ಯತಿರೇಕ ಆಗಿರ್ತಕ್ಕಂಥ ಗದ್ದಲ ಇರುವುದರಿಂದ ಇಲ್ಲಿ ಸ್ವಾಮಿಗಳ ಆಶೀರ್ವಚನ ಅವಶ್ಯಕತೆನೇ ಇಲ್ಲ ಅಂತ ಅನ್ಸಕತ್ತೈತಿ. ಯಾಕಂದ್ರೆ ಎಲ್ಲರೂ ಸಹಿತ ತಮ್ಮ ತಮ್ಮ ಗುಂಗಿನೊಳಗ ಅದಾರ. ಹದಿನೆಂಟು ಲಗ್ನ ಅದಾವ ಅಂದ್ರೆ ಹದಿನೆಂಟು ಜನ ಕ್ಯಾಮ್ರಾದಾರ ಅದಾರ, ಹದಿನೆಂಟು ಜನ ವಿಡಿಯೋ ಕ್ಯಾಮ್ರಾದಾರ ಅದಾರ. ಇವ್ರ ಮಧ್ಯದೊಳಗೆ ಎಲ್ಲಾರು ಅವ್ರು ಓಡಾಡೋ ಗದ್ದಲಾಗ ನಮ್ಮ ಹಿರಿಯರು ಇದನ್ನೇನ್ ಮಾಡ್ಬೇಕಂದ್ರೆ ಮುಂದೆ ವ್ಯವಸ್ಥಿತವಾಗಿ ಎಲ್ಲ ಸ್ವಾಮಿಗಳ ಆಶೀರ್ವಚನ ಮುಗಿದ ನಂತರನ ಅಕ್ಕಿ ಕಾಳು ಹಾಕುವ ಒಂದು ವ್ಯವಸ್ಥೆಯನ್ನು ನಮ್ಮ ಕಮಿಟಿಯವರು ಮಾಡಿದ್ರೆ ಬಹಳ ಚೆನ್ನಾಗಿ ಆಗತ್ತೆ ತಮಗೆಲ್ಲ ತಿಳಿಪಡಿಸಿ.
ಅದನ್ನ ಎಲ್ಲವನ್ನ ಪ್ರಸಾದ ಮಾಡಿ ಮತ್ತೆ ನಡೆದಿಹರು ಅನ್ನುವಂಥದ್ದು. ಹಾಗಾಗಿ ನವದಾಂಪತ್ಯಕ್ಕೆ ಕಾಲಿಟ್ಟಿರ್ತಕ್ಕಂಥ ಈ ಯಾವ ವಧುವರರಿಗೆ ಹೇಳುವಂತ ವಿಚಾರ ಏನು ಅಂತಂದ್ರೆ, ಇದು ಮದುವೆ ಅನ್ನುವಂಥದ್ದು ಬಹಳ ಸುಂದರವಾಗಿರ್ತಕ್ಕಂಥದ್ದು. ಮದುವೆ ಅಂದ ತಕ್ಷಣ ಸಣ್ಣ ಹುಡುಗರಿಗೆ ಸತಿಗೆ ಕಿವಿ ನಿಮಿರ್ತಾವಂತ. ಸಣ್ಣ ಹುಡುಗರಿಗೆ ಸತಿಗೆ ನಾನು ಮದುವೆ ಆಕ್ಕೀನಿ, ನಾನು ಮದುವೆ ಆಕ್ಕೀನಿ ಅಂತಿರ್ತಾವ. ನೋಡ್ರಿ, ನೀವು ಸಣ್ಣ ಹುಡುಗರು ಇದ್ದಾಗ ನೀವೆಲ್ಲ ಮದುವೆ ಆಟ ಆಡಿರ್ತೀರಿ. ಸಣ್ಣ ಹುಡುಗರು ಇರ್ತಾವ, ಎರಡು ಹುಡುಗರು ಇರ್ತಾವ, ಒಂದಿಷ್ಟು ಮೂರ್ ಕಲ್ ತೊಂಬರ್ತಾವ. ಕಲ್ ತೊಂಬಂಡು ಅದ್ರ ಮ್ಯಾಗ ಬೋಕಿ ಇಡ್ತಾವ. ಬೋಕಿ ಇಟ್ಟು ಅದ್ರ ಮ್ಯಾಗ ಒಂದ್ ಎರಡು ಎಲೆ ಇಟ್ಟು, ಆ ನಾನು ಅಡಿಗೆ ಮಾಡ್ತೀನಿ, ನೀವು ಹೊಲಕ್ಕೆ ಹೋಗಿ ಬಾ. ಸುಮ್ಮ ಒಂದ್ ದಂಟ ಹಿಡ್ಕೊಂಡು ಹೋಗಿ ಇವ ಹೊಲಕ್ಕೆ ಹೋಗಿ ಬರ್ತಾನ. ಆ ಅಡಿಗೆ ಮಾಡಿರ್ತಕ್ಕಂಥ ಆ ಎಲೆ.
ಗ್ರಾಮಕ್ಕೆ ತಾವೆಲ್ಲರೂ ಬಂದದ್ದನ್ನು ನಾನು ನಮ್ಮ ಗ್ರಾಮದ ಪರವಾಗಿ ಎಲ್ಲರನ್ನೂ, ಎಲ್ಲ ಪರಿಸರದ ಜನರನ್ನ ಸುತ್ತಮುತ್ತ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಈ ಸಾಮೂಹಿಕ ವಿವಾಹಗಳು ಇವತ್ತಿನ ದಿನದಲ್ಲಿ ನಡೆಯುತ್ತಿರೋದು ಒಂದು ಆರ್ಥಿಕ ಭಾರವನ್ನು ಕಡಿಮೆ ಮಾಡಲಿಕ್ಕೆ ಇವತ್ತು ನಮ್ಮ ಗ್ರಾಮಕ್ಕೆ ಎಲ್ಲ ಪೂಜ್ಯರು ಆಗಮಿಸಿ ವಧುವರರಿಗೆ ಆಶೀರ್ವದಿಸಿ ಅವರ ಬಾಳನ್ನು ಹಸನು ಮಾಡಲು, ಅವರ ಬಾಳನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಹೋಗಲಿಕ್ಕೆ ಅವರೆಲ್ಲರೂ ಆಶೀರ್ವಾದ ಮಾಡಲಿಕ್ಕೆ ನಮ್ಮ ಗ್ರಾಮಕ್ಕೆ ಎಲ್ಲ ಪೂಜ್ಯರು ಆಗಮಿಸಿದ್ದಾರೆ. ಅವರೆಲ್ಲರ ಆಶೀರ್ವಾದ ವಧುವರರಿಗೆ ಮತ್ತು ನಮ್ಮ ಗ್ರಾಮದ ಮೇಲೆ ಸದಾ ಇರಲಿ ಅಂತ ಆಶಿಸಿ.